Hi hello, welcome back to my channel ಹಿಟ್ಲರ್ ಕಲ್ಯಾಣ. ಅರ್ಥ ಇಲ್ಲದ ಯೋಚನೆಗಳಿಂದ ಭಯಗಳಿಂದ ಹುಚ್ಚು ಹಿಡಿಸ್ಕೊಂಡೆ ಅಂದರೆ ಪಾಪ ತನು ನೋಡದೆ ನಿನ್ನ ಹೊಟ್ಟೆಯಲ್ಲಿರುವ ನನ್ನ ಬೇಬಿನ ಸೇಫಾಗಿ ಬೇರೆಯವ್ರ ಹೊಟ್ಟೆಗೆ ಶಿಫ್ಟ್ ಮಾಡಿಸಿ ನಿನ್ನ ನಿನ್ನ ರಾಜಸ್ಥಾನ್ ಫ್ಯಾಮಿಲಿಗೆ ಶಿಫ್ಟ್ ಮಾಡಿಬಿಡ್ತೀನಿ ಅಂದ ಸೌರಭ್. ಆ ಮಾತಿನ ಏಟಿಗೆ ಪಾಪ ಕಣ್ಣು ಬಾಯಿ ಅಗ್ಲವಾದರೆ ತೆರೆದುಕೊಂಡು ಗಂಟಲಿನಲ್ಲಿ ಜ್ಯೂಸ್ ಸುರಿದು ಮೂಗು ಮುಚ್ಚಿಬಿಟ್ಟ ಜ್ಯೂಸ್ನ ನುಂಗ್ಸೋದಕ್ಕೆ. ಹಾಗೆ ಮೂಗು ಮುಚ್ಚಿದ್ರಿಂದ ಉಸಿರಾಡೋಕ್ಕೆ ಆಗದೆ ಬಾಯಲ್ಲಿರೋ ಜ್ಯೂಸ್ನ ಗುಟುಕ್ಕಂತ ನುಂಗಿ ದಡ್ಡ ಮುಖ ಹಾಕಿ ಕೆಟ್ಟದಾಗಿ ನೋಡೋದು ಡಸ್ಗೆ ಸರ್ದಿ ಆಯಿತು. ಪಾಪ ಅವಳ ಮುಖಕ್ಕೆ ಅವಳು ಕೋಪದಿಂದ ನೋಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದಾಳೆ. ಆದರೆ ಆ ಕೋಪ ಅನ್ನೋ ರಸ ಸ್ವಲ್ಪವೂ ಕಾಣಿಸ್ಲಿಲ್ಲ ನಮ್ಮ ಹಿಟ್ಲರ್. ಅವನು ಆ ನೋಟನ ಪಕ್ಕ ಲೈಟಾಗಿ ತಗೊಳ್ತಾ ಗ್ಲಾಸ್ ಪಕ್ಕಕ್ಕಿಡ್ತಾ, ಏನೇ ಆ ನೋಟ, ವೇಷ ಹಾಕ್ತಾ ಇದೀಯಾ, ವೇಷಗಳ ಬದಲಾಯಿಸು, ಮೊದಲು ಆ ನೋಟ ಬದಲಾಯಿಸೆ ಅಂತ ಗದರಿಸಿದ ತಕ್ಷಣ ಪಾಪ ಟಕ್ ಅಂತ ಕಣ್ಣನ್ನು ನೆಲಕ್ಕೆ ಇಳಿಸಿದ್ಲು. ಹಾಗೆ ಮಾತಾಡ್ತಾ ಇರಬೇಕಾದ್ರೆ ನೋಟ ಕೆಳಗಡೆ ಇಳಿಸಿದ್ದಕ್ಕೆ ಸಿಟ್ಟು ಬಂದು ಮತ್ತೆ ಕೆನ್ನೆಗಳನ್ನು ಹಿಡಿದು ತಲೆನ ಮೇಲಕ್ಕೆ ಎತ್ತಿ, ಏನೇ ಮಾತಾಡ್ತಾ ಇದ್ರೆ ನೋಟನ ತಿರುಗಿಸ್ತಾ ಇದೀಯಾ ಕೊಬ್ಬ ಅಂತ ನಾಲಿಗೆ ಮಡಚಿ, ಸುಮ್ಮನೆ ಇದ್ದೀನಿ ಅಂದ್ಕೊಂಡು ಓವರ್ ಮಾಡಿದೆ ಅಂದ್ಕೋ ಲೈಫ್ ಟೈಮ್ ಕುರುಡಿ ಡಸ್ಕಿನ ಮಾಡಿಬಿಡ್ತೀನಿ ನೋಡು ನನ್ನ ಅಂದ ಗಟ್ಟಿಯಾಗಿ. ಆ ಏಟ್ಗೆ ಕಣ್ಣೆತ್ತಿ ಆತನನ್ನು ನೋಡಿದ ತಕ್ಷಣ, ಏನೇ ಮಾತಾಡ್ತಾ ಇದ್ರೆ ಬಾವಾ ಬಾವಾ ಅಂತ ಅವನು ಜಪ ಮಾಡ್ತಾ ಇದೀಯಾ, ಇನ್ನೊಮ್ಮೆ ಅವನನ್ನು ಅಲ್ಲ ಅಸಲು ನಿನ್ನ ಬಾಯಿಂದಲೇ ಬಾವಾ ಹಾಲ್ಕೋವಾ ಅನ್ನೋ ವರ್ಡ್ ಬರೋದಕ್ಕೆ ಆಗಲ್ಲ. ಈ ಜನ್ಮಕ್ಕೆ ನಿನ್ನ ನಾಲಿಗೆ ಬಾವ ಅನ್ನೋ ಪದ ಮಾತಾಡೋಕ್ಕೆ ನಿನಗೆ ಪರ್ಮಿಷನ್ನೇ ಇಲ್ಲ ಕಣೆ ಅಂತ ಯಾವಾಗಾದರೂ ಎಲ್ಲಾದರೂ ಆ ದರಿದ್ರದ ವರ್ಡ್ ನಿನ್ನ ಬಾಯಿಂದ ಬಂತು ಅಂದ್ಕೋ, ಅಲ್ಲೇ ನಿನ್ನ ನಾಲಿಗೆ ಅರ್ಧಕ್ಕೆ ಕುಯ್ದು ಪರ್ಮನೆಂಟಾಗಿ ಎಡ್ಡಿ ಡಸ್ಕಿಯಾಗಿ ಮಾಡ್ತೀನಿ ನೋಡು ಅಂತ ವಾರ್ನಿಂಗ್ ಕೊಟ್ಟು ಅವಳನ್ನು ಬಿಡಬೇಕು ಅಂದ್ಕೊಂಡ. ಆದರೆ ಬಲವಂತವಾಗಿ ಜ್ಯೂಸ್ ಕುಡಿಸಿದ್ದಕ್ಕೆ ಗಂಟಲಲ್ಲಿ ಸುರಿದಿದ್ದು ನುಂಗಿಬಿಟ್ಲು. ಆದರೆ ತುಟಿಗಳ ಮೇಲೆ ಬಿದ್ದಿದ್ದು ಹಾಗೆ ಬಿಟ್ಬಿಟ್ಟಿದ್ದಾಳೆ. ಆ ಡ್ರಾಪ್ನ ಬಾಯೊಳಗಡೆ ಎಳ್ಕೊಳ್ಳೋ ಚಾನ್ಸ್ ಅವನು ಕೊಡ್ದೇನೆ. ಅದು ಅಲ್ಲದೆ ಈಗ ಕುಡಿಸಿದ್ದು ಪೊಮೊಗ್ರೆನೇಟ್ ಜ್ಯೂಸ್ ಕೆಂಪು ಡ್ರಾಪ್ಸ್ ತುಟಿಗಳ ಮೇಲೆ ಇನ್ನೂ ತೀಕ್ಷ್ಣವಾಗಿ ಹಾಕಿಕೊಂಡು ಕೂತಿದ್ದನ್ನು ನೋಡಿ ಪಾಪ ನಮ್ಮವನಿಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಆ ಡ್ರಾಪ್ಸ್ನ ತೊಲಗಿಸೋ ಜವಾಬ್ದಾರಿನ ಕಷ್ಟದಿಂದ ತಗೊಂಡು ಕೈಯಿಂದ ಒರೆಸಿದ್ರೆ ಅವಳ ತುಟಿಗಳು ಕಂದಿ ಹೋಗ್ತವೆ ಅಂದಿದ್ದಕ್ಕೆ ಅಸಲೇ ನಮ್ಮವನದು ಜಾಲಿಗುಂಡ, ಸೊ ಆಟೋಮೆಟಿಕ್ಕಾಗಿ ಕರಗಿ ಹೋಗಿ ತನ್ನ ತುಟಿಗಳಿಗೆ ಕೆಲಸ ಹೇಳಿದ ಅಂದ್ಕೊಳ್ಳಿ. ಇದಕ್ಕೋಸ್ಕರ ಹೋಗಿ ನೀವೇನಾದರೂ ಪ್ರೀತಿ ಮುತ್ತು ಅಂತ ಹೆಸರು ಇಡಬೇಡಿಪಾ.
ಇದು ಕೇವಲ ಡಸ್ಕಿ ಕಷ್ಟನ ನೋಡೋಕ್ಕಾಗದೆ ಔದಾರ್ಯದಿಂದ ನಮ್ಮವನು ಅಂದರೆ ನಮ್ಮ ಹೀರೋ ತಗೊಂಡ ಚಿಕ್ಕ ಕೇರಿಂಗ್ ಅಷ್ಟೇ. ಹತ್ತು ನಿಮಿಷಗಳ ನಂತರ ತುಟಿಗಳನ್ನು ಬಿಟ್ಟು, ಯಾಕೆ ಅಂದರೆ ಅವಳ ತುಟಿಗಳ ಮೇಲೆ ಸ್ವೀಟ್ ಇದ್ದರೆ ಇರುವೆಗಳು ಕಚ್ಚಿಬಿಡ್ತವೆ ಅಂತ ಹೆಚ್ಚು ಕನ್ಸರ್ನ್ ತೋರಿಸಿದ ಅಪ್ಪ ನಮ್ಮವನು. ನಿಮಗೆ ಗೊತ್ತಲ್ವಾ, ಅಸಲೇ ನಮ್ಮ ಒಂದು ತುಂಬಾ ಹ್ಞೂ ಓ ಡಸ್ಕಿ, ಏನೇ ಅವನು ಬೆದರಿಸಿದ್ರೆ ನನ್ನ ಬಿಟ್ಟು ನೀನು ಆರಾಮವಾಗಿ ರಾಜಸ್ ಫ್ಯಾಮಿಲಿಗೆ ಹೋಗಬೇಕು ಅಂದ್ಕೊಂಡೆ ಅಲ್ವಾ? ಸೌರಭ್ ಅವರೇ, ನನ್ನಂತ ಆಗಲ್ಲ ಅಂದ್ಕೋಬೇಡಿ, ಅಂದ್ಕೊಳ್ಳಿಲ್ಲ ಅಲ್ವಾ ಅಂದ್ಲು. ಇನ್ನೇಗೆ ಅಂದ್ಕೊಂಡೆ ಇನ್ನೇಗೆ ಅಂದ್ಕೊಂಡೆ ಹೇಳು. ಆದರೂ ಒಮ್ಮೆ ನೀನು ಹೋಗಬೇಕು ಅಂದ್ಕೊಂಡ್ಮೇಲೆ ಇನ್ನೂ ನಿನ್ನ ನಿಲ್ಲಿಸಿ ನಾನು ಇನ್ನೊಮ್ಮೆ ವಿಲನ್ ಆಗಲೇ. ಆದರೂ ಕೂಡ ನಿನ್ನ ರಾಜಾಸ್ ಖಾನ್ದಾನ್ಗೆ ನನ್ನ ಸಿನಿಮಾ ಫೀಲ್ಡ್ ಸೆಟ್ ಆಗಲ್ಲ ಬಿಡೆ ಡಸ್ಕಿ. ನಿನ್ನ ತಾತ ಹೇಳಿದ್ನಲ್ವಾ ಅವನಿಗೆ ಸಿನಿಮಾ ಜನ ಅಂದರೆ ಇಷ್ಟ ಇಲ್ಲ ಅಂತ. ಸೊ ಏನಿದೆ, ನನ್ನ ಬೇಬಿ ಹುಟ್ಟಿದ ಮೇಲೆ ಬೇಬಿಗೆ ಕೊಟ್ಟು, ಬೇಬಿನ ನನಗೆ ಕೊಟ್ಟು ನೀನು ನಿನ್ನ ಖಾನ್ದಾನ್ಗೆ ಹೋಗು, ನಾನು ಕೂಡ ನನ್ನ ಫೀಲ್ಡ್ನಲ್ಲೇ ಒಂದು ಒಳ್ಳೆ ಸುಂದರ ಹುಡುಗಿನ ನೋಡಿ ಮದುವೆ ಮಾಡ್ಕೋತೀನಿ ಅಂದ. ಏನು ಮದುವೆಯಾ ಅಂತ ಕಣ್ಣು ದೊಡ್ಡದು ಮಾಡಿ ಕೇಳಿದ್ಲು ಪಾಪ. ಆ ಮದುವೆನೇ ಯಾಕೆ ಅಷ್ಟೊಂದು ಆಶ್ಚರ್ಯವಾಗಿ ಕೇಳ್ತಾ ಇದೀಯಾ? ಓಹ್, ಮತ್ತೆ ಹೀಗೆ ಕಾಂಟ್ರಾಕ್ಟ್ ಅಂದ್ಕೋತಾ ಇರಬೇಕು ಅವಳು ಅಲ್ವೇ ಡಸ್ಕಿ. ಈ ಸಾರಿ ಪರ್ಮನೆಂಟ್ ಹೆಂಡ್ತಿನೇ ತರ್ತೀನಿ, ಮತ್ತೆ ನನ್ನ ಬೇಬಿಗೆ ಮದರ್ ಬೇಕು ಅಲ್ವಾ ಅಂದ ಸೌರಭ್. ನಾನು ಒಪ್ಪಲ್ಲ, ನಾನು ಪಾಪುಗೆ ತಾಯಿಯಾಗಿ ನಾನಿರಬೇಕಾದ್ರೆ ಇನ್ನೊಬ್ಬ ತಾಯಿ ಯಾಕೆ? ಮೂಗುಬ್ಬಿಸಿ ಕೇಳಿದ್ಲು ಪಾಪ. ನೀನಿರಲ್ಲ ಅಲ್ವಾ ಡಸ್ಕಿ? ನಾನು ಎಲ್ಲಿಗೆ ಹೋಗ್ತೀನಿ? ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ನಾನು ಇರೋಕೆ ಬಿಡಲ್ಲ ಅಲ್ವಾ? ಆದರೂ ನೀನೇ ಹೋಗೋದಕ್ಕೆ ನನ್ನ ಬಿಟ್ಬಿಡೋದಕ್ಕೆ ರೆಡಿ ಆದ್ಯಲ್ವೇನೆ? ಇನ್ನೇನು? ಹ್ಞೂ, ನಾನು ಒಪ್ಪಲ್ಲ. ನಿನ್ನ ಒಪ್ಪಿಕೋ ಅಂತ ಯಾರು ಬೇಡ್ಕೊಂಡ್ರು ಈಗ ನೀನು ಒಪ್ಕೊಳ್ಬೇಡ. ಆದರೆ ನನ್ನ ಬೇಬಿಗೆ ಮಾತ್ರ ಇನ್ನೊಬ್ಬ ಒಳ್ಳೆ ಅಮ್ಮ ಬೇಕೇ ಬೇಕು. ನಾಳೆಯಿಂದಲೇ ನಾನು ಟ್ರಯಲ್ಸ್ನಲ್ಲಿ ಇರ್ತೀನಿ ಅಂದ. ಹೇಗೆ ಮಾಡ್ಕೋತಾರೋ ಅಂತ ನಾನು ನೋಡ್ತೀನಿ ಅಂದ್ಲು ರೋಷದಿಂದ ಡಸ್ಕಿ. ನೋಡ್ತಾ ಇರು, ಆದರೆ ಈಗ ಮಲ್ಗು, ಇನ್ನು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಈ ರೂಮ್ ದಾಟಿ ಕಾಲು ಹೊರಗಡೆ ಇಟ್ಟರೆ ಇನ್ನು ನಿನಗೆ ವೀಲ್ ಚೇರ್ ಅಷ್ಟೇ, ನೆನ್ಪಿಟ್ಕೋ. ಮೈ ಹತ್ತಿರ ಇಟ್ಕೊಂಡು ಹೋಗಿ ಇರು ಅಂದ ವಾರ್ನಿಂಗ್ ಕೊಟ್ಟು. ಆ ರೂಮ್ನಿಂದ ಹೊರಗಡೆ ಹೋದ ಸೌರಭ್ ಹೀಗೆ ಕೈ ಮುರಿದುಕೊಂಡು ಆವೇಶದಿಂದ ಹೊರಗಡೆ ಹೋದ ವಿಕ್ರಾಂತ್ ನೇರವಾಗಿ ಹಾಸ್ಪಿಟಲ್ಗೆ ಹೋಗಿ ತನ್ನ ಮುರಿದ ಕೈಗೆ ಗಟ್ಟಿಯಾಗಿ ಕಟ್ಟನ್ನು ಹಾಕಿಸ್ಕೊಂಡು, ಕದರಿದ ದವಡೆಗಳಿಗೆ ಪಟ್ಟಿ ಹಾಕಿಸ್ಕೊಂಡು, ಜಜ್ಜಿ ಹೋದ ತಲೆಗೆ ಬ್ಯಾಂಡೇಜ್ ಹಾಕಿಸ್ಕೊಂಡು, ದೊಡ್ಡ ಬಿಲ್ ಒಂದು ರಾಶಿ ಮೆಡಿಸಿನ್ ಜೊತೆಗೆ ಹಾಸ್ಪಿಟಲ್ ಹೊರಗಡೆ ಬಂದ. ನಂತರ ಮೊದಲು ಒಂದು ಲೇಟೆಸ್ಟ್ ಮಾಡೆಲ್ ಐಫೋನ್ನ ತಗೊಂಡು ತನ್ನ ಮೇಲ್ I D login ಆಗಿ ಮೇಲ್ನಲ್ಲಿ ಭದ್ರವಾಗಿ ಇಟ್ಕೊಂಡಿದ್ದ ಸೌರಭ್ ವಿಡಿಯೋನ ಫೋನ್ಗೆ ಬ್ಯಾಕಪ್ ಮಾಡಿಕೊಂಡು ಅದನ್ನು ತಗೊಂಡು ಲಾಯರ್ ಹತ್ರ ಹೋದ. ಅದೇ ಥಾಟ್, ಅದೇ ಆವೇಶದಿಂದಲೇ. ಅರ್ಧ ಗಂಟೆ ನಂತರ ಲಾಯರ್ ಮುಂದೆ ಕೂತ ವಿಕ್ರಾಂತ್ ನೋಡಿದ. ಆ ಲಾಯರ್ ಗಾಬರಿಯಿಂದ, ಅಯ್ಯೋ ವಿಕ್ರಾಂತ್, ಏನೇ ಏಟ್ಗಳು, ಏನಾಯಿತು ಅಂತ ಕೇಳಿದರು. ಆಗ ವಿಕ್ರಾಂತ್, ಅದು ಏನೂ ಇಲ್ಲ ಲಾಯರ್ ಅವರೇ, ಮಾರ್ನಿಂಗ್ ನಿಮ್ಮ ಹತ್ರ ಬರ್ತಾಯಿದ್ರೆ ಅಂದ್ಕೊಳ್ದೆ ಚಿಕ್ಕ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ದ. ಹೌದಾ, ಹೇಗೆ ಆಯಿತು? ವಿಕ್ರಾಂತ್ ಅವರೇ, ಇದಕ್ಕಿಂತ ಮುಂಚೆ ತಾತಯ್ಯ ಅವರು ಕಾಲ್ ಮಾಡಿದರು, ಕನಿಷ್ಠ ನನಗೂ ಕೂಡ ಹೇಳಲೇ ಇಲ್ವಲ್ಲ, ಈಗ ಹೇಗಿದೆ ನಿಮಗೆ ಅಂತ ಸ್ವಲ್ಪ ಹೆಚ್ಚಾಗೆ ಅತ್ಯುತ್ಸಾಹನ ತೋರಿಸಿತಾ ಕೇಳಿದರು ಆ ಲಾಯರ್. ದೊಡ್ಡದಾಗಿ ತೊಂದರೆ ಏನೂ ಇಲ್ಲ ಲಾಯರ್, ನನಗೆ ಆಕ್ಸಿಡೆಂಟ್ ಆದ ವಿಷಯ ತಾತನವರಿಗೆ ಗೊತ್ತಿಲ್ಲ, ಹೇಳಿದರೆ ಗಾಬರಿ ಆಗ್ತಾರೆ ಅಂತ ಅಸಲೇ ಅವರು ಈಗಾಗಲೇ ಮೊಮ್ಮಗಳಿಗೋಸ್ಕರ ತುಂಬ ಸ್ಟ್ರಗಲ್ ತಗೊಳ್ತಾ ಇದ್ದಾರೆ. ಈಗ ನನಗೂ ಹೀಗೆ ಆಯಿತು ಅಂತ ಗೊತ್ತಾದರೆ ಅವರ ಆರೋಗ್ಯನ ಮತ್ತಷ್ಟು ಹಾಳು ಮಾಡ್ಕೋತಾರೆ ಅಂತ ನಾನೇ ಹೇಳಲಿಲ್ಲ. ನೀವು ಕೂಡ ತಾತನವರಿಗೆ ಈ ವಿಷಯನ ಹೇಳಬೇಡಿ ಅಂದ ವಿಕ್ರಾಂತ್. ಅಯ್ಯೋ ಎಂಥ ಮಾತು ವಿಕ್ರಾಂತ್ ಅವರೇ, ನೀವು ಇಷ್ಟೊಂದು ಹೇಳಿದ ಮೇಲೆ ಕೂಡ ಮತ್ತೆ ನಾನು ತಾತನವರಿಗೆ ಹೇಳ್ತೀನಾ ಹೇಳಿ? ಅದು ಅಲ್ಲದೆ ಇದು ದೊಡ್ಡವರ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯ, ಹಾಗೆ ಹೇಗೆ ಹೇಳ್ತೀನಿ ಅಂತ ಅತಿ ವಿನಯವಾಗಿ ಹೇಳಿದ. ಈಗ ಹೇಗಿದೆ ವಿಕ್ರಾಂತ್ ನಿಮಗೆ ವಿಕ್ರಾಂತ್ ಅವರೇ ಅಂತ. ಕಾಫಿ, ಟೀ, ಜ್ಯೂಸ್ ಏನು ತಗೊಳ್ತೀರಾ ಅಂತ ವಿನಯದಿಂದ ಕೇಳಿದ ಲಾಯರ್. ನನಗೆ ಅವೆಲ್ಲ ಏನು ಬೇಡ, ನನ್ನ ಅಕ್ಷತಾ ನನಗೆ ಕೊಡಿಸಿ ಲಾಯರ್ ಅವರೇ, ಹೂಗಳಲ್ಲಿ ಇಟ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ ನನ್ನ ಯುವರಾಣಿಯನ್ನು. ಹಾಗೆ ಅವರ ಮನೆಯಲ್ಲಿ ಸಾಧಾರಣ ಹುಡುಗಿಯಾಗಿ ನೋಡೋಕೆ ನನಗೆ ಆಗ್ತಾ ಇಲ್ಲ ಅಂತ ಹೇಳ್ದ ವಿಕ್ರಾಂತ್ ದುಃಖದಲ್ಲಿ ಬಂದಿರೋ ಹಾಗೆ ನಟಿಸ್ತಾ. ವಿಕ್ರಾಂತ್ ಆಸ್ಕರ್ ಪರ್ಫಾರ್ಮೆನ್ಸ್ಗೆ ಲಾಯರ್ ಮೆಲ್ಟಾಗಿ ಹೋಗ್ತಾ, ಕ್ಷಮಿಸಿ ವಿಕ್ರಾಂತ್ ಅವರೇ, ಚಿಕ್ಕಂದಿನಿಂದ ನಿಮ್ಮ ಮನಸ್ಸಿನಲ್ಲಿ ಯುವರಾಣಿ ತರಹ ಕನಸು ಕಂಡ ನಿಮ್ಮ ಹುಡುಗಿ ಹಾಗೆ ಬೇರೆಯವ್ರ ಮನೆಯಲ್ಲಿ ಬೇರೆಯವರ ಕೆಲಸದವಳಾಗಿ ನೋಡಿದರೆ ನಿಮ್ಮ ಮನಸ್ಸು ಎಷ್ಟೊಂದು ದುಃಖ ಪಡ್ತಾ ಇದೆಯೋ ನಾನು ಅರ್ಥ ಮಾಡ್ಕೋಬಹುದು. ಬಟ್ ನಮ್ಮ ಹತ್ತಿರ ಅವನಿಗೆ ಸಂಬಂಧಿಸಿದ ಯಾವುದೇ ಆಧಾರಗಳು ಇಲ್ಲ. ಹೀಗಿಲ್ಲದೆ ಅಷ್ಟರಲ್ಲಿ ನಾವೇನು ಮಾಡಲಿಕ್ಕೆ ಆಗೋಲ್ಲ, ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯಬೇಕು ಹೇಳಿದರು ಲಾಯರ್. ಹಾಂ ಹಾಂ ಅದಕ್ಕೋಸ್ಕರನೇ ತಾಳ್ಮೆ ಪಡ್ತಾ ಇದ್ದೀನಿ ಲಾಯರ್ ಅವರೇ, ಇಲ್ಲ ಅಂದರೆ ಯಾವಾಗಲೂ ಅವನನ್ನು ಕೊಂದಾದರೂ ನನ್ನ ಅಕ್ಷತನ ನಾನು ತೊಗೊಂಡು ಹೋಗ್ಬಿಡ್ತಾ ಇದ್ದೆ ಅಂತ ಕಸಿಯಾಗಿ ಮುಷ್ಟಿ ಬಿಗಿಯುತ್ತಾ ಹೇಳ್ದ ವಿಕ್ರಾಂತ್. ವಿಕ್ರಾಂತ್ ಬಿಗಿಸಿದ ಮುಷ್ಟಿ ಮೇಲೆ ಕೈ ಇಡ್ತಾ, ವಿಕ್ರಾಂತ್ ಆವೇಶ ಪಡಬೇಡ ಅಂದರು ಲಾಯರ್. ಅಯ್ಯೋ ಲಾಯರ್, ಇವನು ಮುಷ್ಟಿ ಬಿಗಿಸಿದ ಮಾತ್ರಕ್ಕೆ ಏನು ಕಿತ್ತಾಕೋಕೆ ಆಗಲ್ಲ ಬಿಡಿ. ಅಲ್ಲಿ ನಮ್ಮವನು ನಮ್ಮ ಹೀರೋ ಕೈಯಲ್ಲಿ ಚಿಂದಿ ಚಿತ್ರಾನ್ನಾಗಿ ಹೊಡೆಸ್ಕೊಂಡು ಬಂದಿದ್ದಾನೆ.
ಸರಿ ಸರ್ ಲಾಯರ್ ಅವರೇ, ನಾನು ಹೊರಡ್ತೀನಿ ಇನ್ನು. ಅಕ್ಷತಾನ ನನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಯಾವ ಮಾರ್ಗವನ್ನು ಬಿಡಬೇಡಿ. ಹೇಗಾದರೂ ಸರಿ ನನ್ನ ನಾದಿನಿಯನ್ನು ನಾನು ತಗೊಂಡು ಹೋಗೋ ಉಪಾಯ ನೋಡಿ. ಆ್ಯಂಡ್ ನನಗೆ ಆದ ಆಕ್ಸಿಡೆಂಟ್ ಬಗ್ಗೆ ಯಾವತ್ತೂ ತಾತನವರಿಗೆ ಮಾತ್ರ ಗೊತ್ತಾಗದೇ ಇರಲಿ ಅಂತ ಮರಿಬೇಡಿ ಹೇಳಿ ಅಲ್ಲಿಂದ ಹೊರಗಡೆ ಬಂದ ವಿಕ್ರಾಂತ್. ಹೀಗೆ ವಿಕ್ರಾಂತ್ ಹೋದ್ಮೇಲೆ ಆ ಲಾಯರ್ ಮನಸ್ಸಿನಲ್ಲಿ ಏನೋ ವಿಕ್ರಾಂತ್ಗೆ ರಾಣಾ ಪ್ರತಾಪ್ ಅವರಂದರೆ ಮತ್ತು ಮೈರಾ ಅವರ ಅಂದರೆ ಇಷ್ಟೊಂದು ಪ್ರೀತಿ ಗೌರವ, ಪಾಪ ಯಾಕೆ ಇವರಿಗೆ ಹೀಗೆ ಆಗ್ತಾ ಇದೆ ಮತ್ತೆ ಅಂತ ಅಂದ್ಕೊಂಡು ತನ್ನ ಕೆಲಸದಲ್ಲಿ ಮುಳುಗಿ ಹೋದ ಲಾಯರ್. ಮತ್ತು ಕಾರ್ನಲ್ಲಿ ಕೂತ ವಿಕ್ರಾಂತ್ ಅಸಲು ತಾನೇಕೆ ಸುಳ್ಳು ಹೇಳಬೇಕಾಗಿ ಬಂತು ಅಂತ ನೆನಪಿಸ್ಕೊಂಡ. ಸೌರಭ್ನಿಂದ ಟಕ್ಕ ಟಕ್ಕ ಅಂತ ಆಗಿ ಒಡೆಸ್ಕೊಂಡ ಮೇಲೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೊಸ ಫೋನ್ ತಗೊಂಡು ವಿಕ್ರಾಂತ್ ಮೇಲಲ್ಲಿ ಸೇವ್ ಮಾಡಿಕೊಂಡ ವಿಡಿಯೋ ಬ್ಯಾಕಪ್ ಮಾಡಿ ಅದನ್ನು ನೋಡ್ತಾ ಕೋಪದಿಂದ ಹೇಗಾದರೂ ಸೌರಭ್ ಮರ್ಡರ್ ವಿಡಿಯೋನ ಮೀಡಿಯಾದಲ್ಲಿ ರಿಲೀಸ್ ಮಾಡಿ ಸೌರಭ್ನ ಪಬ್ಲಿಸಿಟಿ ತೆಗಿಬೇಕು ಅಂತ ಅಂದ್ಕೋತಾ ಕೈಯಲ್ಲಿರೋ ಫೋನ್ನ ನಜ್ಜುಗುಜ್ಜು ಮಾಡ್ತಾ ಇದ್ದ. ಸರಿಯಾಗಿ ಆಗಲೇ ಆ ಫೋನ್ಗೆ ಬಂದ ನೋಟಿಫಿಕೇಷನ್ ಸೌಂಡ್ಗೆ ಅದೇನು ಅಂತ ನೋಡೋಕ್ಕೆ ಓಪನ್ ಮಾಡಿದ ವಿಕ್ರಾಂತ್ನ ತಲೆ ಬ್ಲ್ಯಾಸ್ಟ್ ಆಯಿತು. ಅದರಲ್ಲಿ ಬಂದ ವಿಡಿಯೋ ಓಪನ್ ಮಾಡಿದ ವಿಕ್ರಾಂತ್ಗೆ ತಾನು ಕಳ್ಳತನವಾಗಿ ಅಕ್ಷತಾ ರೂಮ್ಗೆ ಹೋಗೋವರೆಗೆ ವಿಡಿಯೋ ಇತ್ತು. ಆ ತಕ್ಷಣ ಮತ್ತೊಂದು ನೋಟಿಫಿಕೇಷನ್, ಅದು ಸೌರಭ್. ಅದು ಕೂಡ ಓಪನ್ ಮಾಡಿ ಹೆಡ್ಫೋನ್ ಹಾಕ್ಕೊಂಡು ಅದರಲ್ಲಿ ಸೌರಭ್ ಅವರ ರೂಮ್ನಲ್ಲಿ ಇಟ್ಟಿದ್ದ ಬಗ್ ಮೂಲಕ ವಿಕ್ರಾಂತ್ ಅಕ್ಷತಾನ ಬ್ಲ್ಯಾಕ್ ಮೇಲ್ ಮಾಡೋದು, ಅಕ್ಷತಾ ಅಳ್ತಾ ಇವನನ್ನು ಬೇಡ್ಕೊಳ್ಳೋದು ಕೇಳಿಸಿ ಇದ್ದ ಜಾಗದಲ್ಲೇ ಕಂಬವಾಗಿ ನಿಂತುಬಿಟ್ಟ. ಅವನನ್ನು ಆ ಸ್ಟೇಜ್ನಿಂದ ತಪ್ಪಿಸೋಕೆ ಈ ಸಾರಿ ಮತ್ತೊಂದು ನೋಟಿಫಿಕೇಷನ್, ವಾಟ್ಸಪ್ ಆಡಿಯೋ ಅದು ಅದು ಕೂಡ ಓಪನ್ ಮಾಡಿದೆ. ನಮ್ಮ ಆರೋಗೆಂಟ್ ಬೇಸ್ ವಾಯ್ಸ್ನಲ್ಲಿ, ಅಂದರೆ ನಮ್ಮ ಕೋಪಿಷ್ಟ ಹಿಟ್ಲರ್ ಬೇಸ್ ವಾಯ್ಸ್ನಲ್ಲಿ ಆಹಾಹಾ ಅಂತ ನಗ್ತಾ, ಏಯ್ ಹೇಗಿದೆ picture, picture quality audio quality ಸೂಪರಾಗಿ ಬಂದಿದೆ ಅಲ್ವಾ, ಇದು ಆ್ಯಸ್ it is ಹೀಗೆ ನಿನ್ನ ತಾತನಿಗೆ ಸೆಂಡ್ ಮಾಡಿದೆ ಅಂದ್ಕೋ, ನಿನ್ನ ಪರಿಸ್ಥಿತಿ ಏನಂತೀಯ, ಒಮ್ಮೆ ಫ್ಯೂಚರ್ ರೀಲ್ ಹಾಕಿಕೋ ಅಂದ. ಪಾಪ ವಿಕ್ರಾಂತ್ ಸೈಲೆಂಟಾಗಿ ಇರೋಕೆ ಆಹಾಹಾ ಅಂತ ನಗ್ತಾ, ಅದು ಲೆಕ್ಕ ಮರಿ ಹೀಗೆ ಇರುತ್ತೆ ಸೌರಭ್ನ ಏಟು ಅಂದರೆ. ಇಷ್ಟು ದಿನ ಮನುಷ್ಯತ್ವ ಅನ್ನೋ ಮುಸುಕು ಹಾಕಿಸ್ಕೊಂಡು ತನ್ನ ಮೊಮ್ಮಗಳ ಮೇಲೆ ಪ್ರೀತಿಯನ್ನು ಟ್ಯಾಗ್ ಹಾಕಿಸ್ಕೊಂಡು ಆ ಮುದುಕನ್ನು ಮೋಸ ಮಾಡಿ ನನ್ನ ಹೆಂಡತಿ ಮೇಲೆ ಚಿಕ್ಕಂದಿನಿಂದ ಪ್ರೀತಿ ಬೆಳೆಸ್ಕೊಂಡಿರೋ ತರಹ ಅವರನ್ನು ನಂಬಿಸಿ ನಾನೇನೋ ಅವಳನ್ನು ಕಷ್ಟಪಡಿಸಿ ಅವಳ ಜೀವನ ಹಾಳು ಮಾಡಿದರೆ ನೀನು ಮತ್ತೆ ಮದುವೆ ಮಾಡಿಕೊಂಡು ಅವಳನ್ನು ಉದ್ಧಾರ ಮಾಡ್ತಾ ಇರೋ ತರಹ ಕಲರಿಂಗ್ ಕೊಟ್ಟು ಅವಳ ಹೆಸರು ಮೇಲೆ ಇರೋ ಆಸ್ತಿ ಎಲ್ಲವನ್ನ ಕಬಳಿಸ್ಬೇಕು ಅಂತ ದೊಡ್ಡ ಪ್ಲ್ಯಾನ್ ಹಾಕಿದ್ಯಲ್ವಾ, ಈಗ ಇದೇ ವಿಡಿಯೋ ಆಡಿಯೋ ಹೀಗೆ ಅವರಿಗೆ ಕಳಿಸಿದೆ ಅಂದ್ಕೋ, ನಿನ್ನ ಬದುಕು ಏನಾಗುತ್ತೆ ಅಂತೀಯಾ ಅಂತ ನಗ್ತಾ, ಅಭಿ ದೋಖ ಸೌರಭ್ನ ಆ್ಯಕ್ಟಿಂಗ್ ಕಣೋ ಅಂದ ಸೌರಭ್. ವಿಕ್ರಾಂತ್ ಕೋಪದಿಂದ ಹಲ್ಲು ಕಚ್ಚುತ್ತಾ ಸೈಲೆಂಟಾಗಿ ಇದ್ದ ಸೌರಭ್ ಹೇಳೋದು ಕೇಳ್ತಾ, ಸರಿ ಕಣೋ, ನಾನು ಈ ವಿಡಿಯೋ ತಕ್ಷಣ ನಿಮ್ಮ ರಾಜಸ್ ಖಾನ್ದಾನ್ಗೆ ಕಳಿಸ್ಬೇಕುರಾ, ಇಷ್ಟಕ್ಕೂ ನಿನ್ನ ತಾತ ಫೋನ್ ನಂಬರ್ ಏನು ಅಂತ ಹೇಳುರಾ ವಿಕ್ರಾಂತು, ಹೇಳಪ್ಪ ಅಂತ ಕೇಳ್ದ ಸೌರಭ್ ಆಡ್ಕೊಳ್ತಾ. ವಿಕ್ರಾಂತ್ ಕೋಪದಿಂದ ಏಯ್ ಬೇಡ ಅಂದ. ಏನ್ರಾ ಭಯ ಆಗ್ತಾ ಇದೆಯಾ? ಚೂ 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 ಏನು ಬೇಡರ, ನಿನಗೆ ಶಾಕ್ನಲ್ಲಿ ತಲೆ ಕೆಟ್ಟಿದೆ ಅನಿಸುತ್ತೆ. ಏನು ಬೇಡವೋ ಸಂಪೂರ್ಣವಾಗಿ ಹೇಳಬೇಕು ಕಣಪ್ಪ ವಿಕ್ರಾಂತು, ಹಾಗೆ ಬೇಡ ಅಂತ ಅರ್ಧ ಅರ್ಧ ಹೇಳಿದರೆ ಹೇಗೆ ಎಂದು ನಗ್ತಾ ಕೇಳಿದ ಸೌರಭ್. ಕಾರ್ನಲ್ಲಿ ಕೂತ್ಮೇಲೆ ಇದೆಲ್ಲ ನೆನಪಿಸ್ಕೊಂಡು ವಿಕ್ರಾಂತ್ ಕೋಪದಿಂದ, ಏಯ್ ಸೌರಭ್, ನನ್ನನ್ನೇ ಏಟು ಹೊಡಿಬೇಕು ಅಂತ ಅಂದ್ಕೊಂಡೆ. ಇಷ್ಟು ವರ್ಷಗಳಿಂದ ನಾನು ಹಾಕ್ಕೊಂಡಿರೋ ಮುಸುಕನ್ನು ತೆಗೆದು ನನ್ನ ಹೊರಗಡೆ ಇಡಬೇಕು ಅನ್ಕೋತಾ ಇದೀಯಾ ಅಲ್ವಾ? ಅನಾವಶ್ಯಕವಾಗಿ ನನ್ನ ತಂಟೆಗೆ ಬಂದೆ ಅಂದರೆ ನಿನಗೆ ಈ ವಿಕ್ರಾಂತ್ ಅಂದರೆ ಏನು ಯಾರು ಅಂತ ತೋರಿಸ್ತೀನಿ. ನಿನಗೆ ಇನ್ನೂ ನಾನು ಯಾರು ಅಂತ ಸಂಪೂರ್ಣವಾಗಿ ಗೊತ್ತಿಲ್ಲ ಕಣೋ, ಈಗ ತೋರಿಸ್ತೀನಿ ನೋಡು ಅಸಲು ಈ ವಿಕ್ರಾಂತ್ ಅಂದರೆ ಏನು ಅಂತ ನಿನಗೆ ಅಂದ್ಕೊಂಡು ಕೋಪದಿಂದ. ಅಕ್ಷತಾ ಅವರ ತಾತ ಅವರ ತಂದೆಗೆ ಒಬ್ಬನೇ ಮಗ ಆಗಿರೋದ್ರಿಂದ ಅವರು ರಾಜವಂಶಕ್ಕೆ, ಆ ವಂಶಕ್ಕೆ ಸಂಬಂಧಿಸಿದ ಕೆಲವು ಸಾವಿರ ಕೋಟಿಗಳಿಗೆ ವಾರಸುದಾರಳು, ಏಕೈಕ ವಾರಸುದಾರಳು ಅಕ್ಷತಾ ಮಾತ್ರ. ಅದಕ್ಕೋಸ್ಕರ ವಿಕ್ರಾಂತ್ ಕಾಣದ ಅಕ್ಷತಾ ಮೇಲೆ ಪ್ರೀತಿ ಬೆಳೆಸ್ಕೊಂಡಿರೋ ತರಹ ಸೌರಭ್ ಕಾಂಟ್ರಾಕ್ಟ್ ಮದುವೆ ಹೆಸರಿನಲ್ಲಿ ಅಕ್ಷತಾನ ಮದುವೆ ಮಾಡಿಕೊಂಡು ಚಿತ್ರಹಿಂಸೆ ಕೊಡ್ತಾ ಇರೋ ತರಹ ಅವಳನ್ನು ಆ ನರಕದಿಂದ ವಿಮುಕ್ತಿ ಮಾಡಿ ತಾನು ಅಕ್ಷತಾಗೆ ಹೊಸ ಜೀವನ ಕೊಡ್ತೀನಿ ಅಂದ. ಅದೇ ತರಹ ಇಷ್ಟು ದಿನ ನಡೆಸಿದ್ದ ದೊಡ್ಡವರ ಮುಂದೆ ಅವರ ದೃಷ್ಟಿಯಲ್ಲಿ ಸೌರಭ್ನ ಒಬ್ಬ ಮೋಸಗಾರನಾಗಿ ನಂಬಿಸಿ ಹಾಗೆ ಟ್ಯೂನ್ ಮಾಡಿದ ವಿಕ್ರಾಂತ್. ಇನ್ನು ಅಕ್ಷತಾ ತಾತ ಅಕ್ಷತಾ ಮೇಲಿರೋ ಪ್ರೀತಿಯಿಂದ ಅವಳನ್ನು ತುಂಬಾ ಪ್ರೀತಿಸೋ ವಿಕ್ರಾಂತ್ ಮದುವೆ ಮಾಡಿಕೊಂಡ್ರೆ ಅಕ್ಷತಾ ಖುಷಿಯಾಗಿ ಇರ್ತಾಳೆ ಅಂತ. ಅದೂ ಅಲ್ಲದೆ ಚಿಕ್ಕಂದಿನಿಂದ ತಮ್ಮ ಕಣ್ಣುಗಳ ಮುಂದೆನೇ ಬೆಳೆದ ವಿಕ್ರಾಂತ್ ಮೇಲೆ ಅವ್ರಿಗೆ ನಂಬಿಕೆ ಕೂಡ ಇದೆ. ವಿಕ್ರಾಂತ್ ತಮ್ಮ ಮೊಮ್ಮಗಳನ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ಸೌರಭ್ನಿಂದ ಬಿಡಿಸಿ ಬಿಡಿಸಿ ಆದರೂ ವಿಕ್ರಾಂತ್ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೋತಾ ಇದ್ದಾರೆ ರಾಜ ಅವರು. ಈಗ ಅಕ್ಷತಾನ ಹೀಗೆ ಬೆದರಿಸಿ ಭಯಪಡಿಸಿ ತನಗೆ ಇಷ್ಟ ಇಲ್ಲದೆ ಅವಳನ್ನು ಅಳಿಸ್ತಾ ಇದ್ದಾನೆ ಅನ್ನೋ ವಿಷಯ ಅವರ ತಾತನವರಿಗೆ ಗೊತ್ತಾದರೆ ಮೊಮ್ಮಗ ಅಂತಲೂ ಕೂಡ ನೋಡದೆ ಮನೆಯಿಂದ ಹೊರಗಡೆ ದಬ್ತಾರೆ ದೊಡ್ಡವರು. ಅದನ್ನೆಲ್ಲ ನೆನಪಿಸ್ಕೊಂಡ ಅಷ್ಟಕ್ಕೂ ಸೈಲೆಂಟ್ ಆದ ವಿಕ್ರಾಂತ್.
ಕ್ಲಾರಿಫಿಕೇಷನ್ಗೋಸ್ಕರ ಸೌರಭ್ ವಿಕ್ರಾಂತ್ ಫೋನ್ನ ಒಡೆದು ಹಾಕಿ ಮತ್ತೆ ಆ ಪೀಸಸ್ ತಗೊಂಡು ರೂಮ್ಗೆ ಹೋದಾಗ ಮತ್ತೆ ಅವನು ಸೇಮ್ ನಂಬರ್ ತಗೊಳ್ತಾನೆ ಅಂತ ಗೊತ್ತಾಗಿ ಆ ನಂಬರ್ ಆನ್ ಆಗ್ತಾ ಇದ್ದಂತೆ ತನಗೆ ನೋಟಿಫಿಕೇಷನ್ ಬರೋ ತರಹ ಸೆಟ್ ಮಾಡಿಕೊಂಡ ಸೌರಭ್. ಹಾಗೆ ವಿಕ್ರಾಂತ್ ಹೊಸ ಮೊಬೈಲ್ನಲ್ಲಿ ಹಳೆಯ ಸಿಮ್ ಆನ್ ಆಗ್ತಾ ಇದ್ದಂತೆ ಆಟೋಮ್ಯಾಟಿಕ್ಕಾಗಿ ಸೌರಭ್ಗೆ ನೋಟಿಫಿಕೇಷನ್ ಹೋಯಿತು. ಸೊ ಹಾಗೆ ಸೌರಭ್ ವಿಕ್ರಾಂತ್ ನಂಬರ್ಗೆ ಆಡಿಯೋ ವಿಡಿಯೋ ಸೆಂಡ್ ಮಾಡ್ದ. ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಕೇಳಿ, ನಾನು ಮತ್ತೆ ನಿಮಗೆ ಕ್ಲಾರಿಫೈ ಮಾಡ್ತೇನೆ ನೆಕ್ಸ್ಟ್ ಎಪಿಸೋಡ್ಲಿ. ಈಗ ಅಕ್ಷತಾನ ಹೀಗೆ ಬೆದರಿಸಿ ಭಯಪಡಿಸಿ ತನಗೆ ಇಷ್ಟ ಇಲ್ಲದೆ ಅವಳನ್ನು ಅಳಿಸ್ತಾ ಇದ್ದಾನೆ ಅನ್ನೋ ವಿಷಯ ಅವ್ರ ತಾತನವರಿಗೆ ಗೊತ್ತಾದರೆ ಮಗಳು ಮೊಮ್ಮಗ ಅಂತಾನು ನೋಡದೆ ಮನೆಯಿಂದ ಹೊರಗಡೆ ದಬ್ತಾರೆ ದೊಡ್ಡವರು. ಅದನ್ನೆಲ್ಲ ನೆನಪಿಸ್ಕೊಂಡು ಅಷ್ಟಕ್ಕೂ ಸೈಲೆಂಟ್ ಆದ ವಿಕ್ರಾಂತ್. ಅದಕ್ಕೋಸ್ಕರನೇ ಲಾಯರ್ ಇವನ ಆಕ್ಸಿಡೆಂಟ್ ವಿಷಯ ಎಲ್ಲಾದರೂ ದೊಡ್ಡವರಿಗೆ ಹೇಳ್ತಾರಾ ಅಂತ ಮೊದಲೇ ಲಾಯರ್ಗೆ ತಾತಯ್ಯ ಹೆಲ್ತ್ ಅಂತ ಕಲರಿಂಗ್ ಕೊಟ್ಟ ಅಲ್ಲಿ ಅಷ್ಟೇ. ಒಂದು ವೇಳೆ ಇವನ ಏಟುಗಳ ವಿಷಯ ದೊಡ್ಡವರಿಗೆ ಗೊತ್ತಾದರೆ ಅವರು ಮುಂದಕ್ಕೆ ತನಿಖೆ ಶುರು ಮಾಡ್ತಾರೆ, ಆವಾಗ ಅವನ ನಿಜ ಬಣ್ಣ ಹೊರಗಡೆ ಬರುತ್ತೆ ಅಂತ ಭಯಪಟ್ಟ. ಸೌರಭ್ ಕೊಟ್ಟ ಏಟುಗಳನ್ನು ಮೈಯಲ್ಲಿ ಅವನಿಗೆ ನಿಜ ಗೊತ್ತಾಯಿತು ಅನ್ನೋ ವಿಷಯನ ತನ್ನ ಗುಂಡಿಗೆಯಲ್ಲಿ ಭದ್ರವಾಗಿ ಇಟ್ಕೊಂಡ. ಇನ್ನು ಯಾವಾಗಾದರೂ ಲಾಯರ್ಗೆ ಆದರೂ ಪೊಲೀಸ್ಗೆ ಆದರೂ ಅವರ ವಿದ್ಯೆಯಲ್ಲಿ ಭಾಗವಾಗಿ ಎದುರಿನ ವ್ಯಕ್ತಿ ಹೇಳೋದು ನಿಜಾನ ಅಥವಾ ನಟನೆಯ ಅನ್ನೋದು ಈಸಿಯಾಗಿ ತಿಳ್ಕೊಬಹುದು ಅವರು. ಹಾಗೆ ವಿಕ್ರಾಂತ್ ಲಾಯರ್ಗೆ ಕೂಡ ವಿಕ್ರಾಂತ್ ಹೇಳೋದು ಸುಳ್ಳು ಅಂತ ಕೂಡ ಹೇಳ್ತಾ ಇರೋದು ಸುಳ್ಳು ಅಂತ ಅವನ ಕಣ್ಗಳಲ್ಲೇ ಅರ್ಥ ಆಗಿದ್ರು ಕೂಡ ಅವನ ಮಾತಿಗೆ ಕರೆಕ್ಟ್ ಅನ್ನೋದು ಕೇವಲ ಅವರ ಹಿಂದೆ ಇರೋ ಆಸ್ತಿನ ನೋಡಿ ಮಾತ್ರ. ಇಲ್ಲಿ ನಾನು ಲಾಯರ್ ತಪ್ಪು ಅಂತ ಹೇಳ್ತಾ ಇಲ್ಲಪ್ಪ. ಮನೆಯಿಂದ ಹೊರಗಡೆ ಬಂದ ಸೌರಭ್ ನೇರವಾಗಿ ಕೋಲ್ಕತ್ತಾದಲ್ಲಿರೋ ಯೂನಿವರ್ಸಿಟಿ ಮುಂದೆ ಕಾರ್ ನಿಲ್ಲಿಸಿದ. ಇನ್ನೂ ಕಾಲೇಜ್ ಟೈಮ್ ಆಗದೆ ಇರೋದ್ರಿಂದ ಕಾರ್ನಲ್ಲೇ ವೆಯ್ಟ್ ಮಾಡ್ತಾ ಇದ್ದ ತನ್ನವರು ಬರೋದಕ್ಕೋಸ್ಕರ. ಅಫ್ಕೋರ್ಸ್ ಅವನಿಗೆ ಇರೋ ಫೇಮಸ್ ಯೂಸ್ ಮಾಡಿಕೊಂಡು ಒಳಗಡೆ ಹೋಗ್ಬೋದಿತ್ತು ಈಸಿಯಾಗಿ. ಬಟ್ ನಮ್ಮ ಸೌರಭ್ಗೆ ಎಷ್ಟು ಫೇಮ್ ಇದೆಯೋ ಅಷ್ಟಕ್ಕಿಂತ ಎರಡು ಪಟ್ಟು ಇರೋ ಈಗೋ ಕಾರಣದಿಂದಾಗಿ ಒಬ್ಬರಿಗೋಸ್ಕರ ನಾನು ಕಡಿಮೆಯಾಗಿ ಹೋಗೋದು ಏನು ಅಂತ ಕಾರ್ನಲ್ಲೇ ವೆಯ್ಟ್ ಮಾಡ್ತಾ ಇದ್ದ ಸೌರಭ್. ಸುಮಾರು ಅರ್ಧ ಗಂಟೆ ನಂತರ ಕಾಲೇಜ್ ಬಿಡೋ ಟೈಮ್ ಆಗಿದ್ದಕ್ಕೆ ಸ್ಟೂಡೆಂಟ್ಸ್ ಎಲ್ಲರೂ ಹೊರಗಡೆ ಬರ್ತಾಯಿದ್ರೆ ಮಾಸ್ಕ್ ಹಾಕ್ಕೊಂಡು ಗ್ಲಾಸ್ ಕೆಳಗಡೆ ಇಳಿಸಿದ. ಈ ಮೇಯ್ನ್ ಗೇಟ್ ಎದುರುಗಡೆನೇ ಕಾರ್ ಇರೋದ್ರಿಂದ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಹೊರಗಡೆ ಬರ್ತಾ ಇದ್ದೋ ಸಂವೇದ ಇಂದಿನ ದಿನನೇ ಸೌರಭ್ ಕಾರ್ ನೋಡಿದ್ದಕ್ಕೆ ಸೌರಭ್ ಕಾರ್ ಗುರುತು ಹಿಡಿದು ಫ್ರೆಂಡ್ಸ್ಗೆ ಮತ್ತೆ ಸಿಗ್ತೀನಿ ಅಂತ ಹೇಳಿ ಕಾರ್ ಹತ್ತಿರಕ್ಕೆ ಓಡಿ ಬಂದಳು ಸಂವೇದ. ಸಂವೇದ ಕಾರ್ ಹತ್ತಿರ ಬಂದು ವಿಂಡೋ ಮೇಲೆ ಚಿಕ್ಕದಾಗಿ ನಾಕ್ ಮಾಡಿದ್ದಕ್ಕೆ ಸೌರಭ್ ಆ ಗ್ಲಾಸ್ ಕೆಳಗಡೆ ಡೌನ್ ಮಾಡಿದೆ. ಹಾಯ್ ಭಾವ, ಹೇಗೆ ಇದ್ದೀರಾ ಅಂತ ಕೇಳಿದ್ಲು.
ನಮ್ಮವನಿಗೆ ಈಗಾಗಲೇ ಅಸಲಿ ನಿನ್ನೆ ಮನೆಯ ಹತ್ತಿರ ಆದ ರಾಧಾಂತಕ್ಕೆ ತಿಕ್ಲು ಫಿಕ್ಸ್ನಲ್ಲಿ ಇದ್ದಾನಲ್ವಾ, ಭಾವ ಅನ್ನೋ ವರ್ಡ್ಗೆ ಒಂದು ಆ್ಯಟಿಟ್ಯೂಡ್ ಲುಕ್ ಕೊಟ್ಟು ಗೆಟ್ ಇನ್ ಅಂದ ಜಸ್ಟ್ ಸಿಂಗಲ್ ವರ್ಡ್ನಲ್ಲಿ. ಅರ್ಥ ಆಗಿಲ್ಲ ಮೊದಲು ಸಂವೇದಾಗೆ. ಮತ್ತೆ ಇದ್ದಕ್ಕಿದ್ದಂತೆ ಮುಂಚೆ ಸೌರಭ್ ಜೊತೆ ಆದ ಮೀಟಿಂಗ್ ಅಂಥದ್ದು ಅಲ್ವಾ, ಹಾಗೆ ದಡ್ಡ ಮುಖ ಹಾಕಿ ನೋಡ್ತಾ ಇದ್ದರೆ ಸೌರಭ್ ಸಿಟ್ಟಿನಿಂದ ಫೇಸ್ ಮಾಡಿ ನಿಮಗೆ ಇಂಗ್ಲೀಷ್ ಬರಲ್ವಾ ಅಂದ ಕೋಪದಿಂದ. ಸೌರಭ್ ಕ್ವಶನ್ಗೆ ಉದ್ವಿಗ್ನಗೊಂಡು ಬ ಬರುತ್ತೆ ಬಾವ ಅಂದ್ಲು ಸಂವೇದ. ಮತ್ತೆ ಒಳಗಡೆ ಕೂತ್ಕೊಂಡು ಸುಡು ಅಂದ ಸೌರಭ್ ಕೋಪದಿಂದ. ಆ ಏಟಿಗೆ ಸಂವೇದ ಕಾರ್ ಡೋರ್ ಓಪನ್ ಮಾಡಿಕೊಂಡು ಒಳಗಡೆ ಕೂರುತ್ತಾ ಮನಸ್ಸಿನಲ್ಲಿ ಭಾವ ಮರ್ಯಾದೆ ತುಂಬ ಚೆನ್ನಾಗಿ ಹೆಚ್ಚು ಅಂದ್ಕೊಂಡ್ಲು ಸಂವೇದ. ಸಂವೇದ ಕಾರ್ನಲ್ಲಿ ಕೂತ ತಕ್ಷಣ ಸ್ಪೀಡಾಗಿ ಕಾರ್ ಮುಂದೆ ನುಗ್ಗಿಸ್ಬಿಟ್ಟ ಸೌರಭ್. ಸೌರಭ್ ಸ್ಪೀಡ್ಗೆ ಸೀಟ್ ಬೆಲ್ಟ್ನ ಅಡ್ಜಸ್ಟ್ ಮಾಡ್ಕೋತಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅರ್ಥ ಆಗದೆ, ಭಾವ ನಾವು ಅಕ್ಕನ ಹತ್ತಿರ ಹೋಗ್ತಾ ಇದ್ದೀವಾ ಅಲ್ವಾ, ಅಕ್ಕ ಹೇಗಿದ್ದಾಳೆ ಅಂತ ಮೆಲ್ಲಗೆ ಕ್ವಶನ್ ಮಾಡಿದ್ಲು ಸಂವೇದ. ಅಕ್ಕ ಅನ್ನೋ ವರ್ಡ್ಗೆ ಆತ ಅವಳನ್ನು ವಿಚಿತ್ರವಾಗಿ ನೋಡ್ತಾ ಇದ್ರೆ, ನೀವು ಹೇಗೆ ನೋಡಿದರೂ ಅವಳು ನನಗೆ ಅಕ್ಕನೇ ಭಾವ, ನೀವು ಕೋಪದಿಂದ ನೋಡಿದ ಮಾತ್ರಕ್ಕೆ ಅವಳು ನನಗೆ ಅಕ್ಕ ಆಗದೆ ಇರೋದಿಲ್ಲ ಅಂದಿದ್ದಕ್ಕೆ ಸಿಟ್ಟಿನಿಂದ ತಲೆಯನ್ನು ತಿರುಗಿಸಿ ಏನೂ ಉತ್ತರ ಕೊಡಲಿಲ್ಲ ಸೌರಭ್. ಇನ್ನು ಆಮೇಲೆ ಮತ್ತೆ ಕೇಳಲಿಲ್ಲ ಸಂವೇದ ಕೂಡ. ಹಾಗೆ ಸ್ವಲ್ಪ ದೂರ ಹೋದ್ಮೇಲೆ ಯಾರೂ ಇಲ್ಲದ ಲೋನ್ಲಿ ಪ್ಲೇಸ್ಗೆ ಕರ್ಕೊಂಡು ಹೋದ ಸೌರಭ್ ಅಲ್ಲಿ ಕಾರ್ ನಿಂತ ತಕ್ಷಣ ಒಳಗಡೆಯಿಂದ ಸುತ್ತಲೂ ನೋಡಿ ಇಲ್ಲಿಗೆ ಯಾಕೆ ಬಂದ್ವಿ ಬಾಬಾ ಅಂತ ಕೇಳಿದ್ಲು ಸಂವೇದ. ಈ ಸಾರಿ ಮಾತ್ರ ತಕ್ಷಣ ಆನ್ಸರ್ ಕೊಟ್ಟ ನಮ್ಮವನು. ಹೇಳ್ತೀನಿ, ಮೊದಲು ನೀನು ಕಾರಿಂದ ಇಳಿದು ಬಾ ಅಂತ ತನ್ನ ಸೀಟ್ ಬೆಲ್ಟ್ ಓಪನ್ ಮಾಡಿ ಕಾರಿಂದ ಇಳಿದ ಸೌರಭ್. ತನ್ನ ಜೊತೆ ಸೇರಿದ ಮೇಲೆ ಫಸ್ಟ್ ಟೈಮ್ ಅಷ್ಟು ಕ್ವಿಕ್ಕಾಗಿ ಸೌರಭ್ ರಿಯಾಕ್ಷನ್ ಮಾಡಿದ್ದು. ಸಂತೋಷದಿಂದ ಕಾರ್ ಇಳಿದ್ಲು ಸಂವೇದ. ಆಮೇಲೆ ಸಂವೇದ ಜೊತೆ ಸ್ವಲ್ಪ ಸಮಯ ಏನು ಮಾತನಾಡಿದ ಸೌರಭ್. ಅದೇನು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ ಬಿಡಿ. ಸೌರಭ್ ಹೇಳ್ತಾ ಇದ್ರೆ ಸಂವೇದ ಕೂಡ ಸೌರಭ್ ಮಾತುಗಳನ್ನು ಕೇಳ್ತಾ ಸೀರಿಯಸ್ ಆಗಿ ಬದಲಾಗಿ ಹೋಯ್ತಾ ತನ್ನ ಮುಖ. ಆಮೇಲೆ ಸಂವೇದ ಅತ್ಲು ಕೂಡ. ಅವಳು ಏನೋ ಹೇಳಿದ್ಲು, ಅವಳ ಮಾತುಗಳನ್ನು ಕೇಳ್ತಾನೆ ತಾನು ಹೇಳಬೇಕಾಗಿದ್ದು ಹೇಳ್ದ ಸೌರಭ್. ಕನಿಷ್ಠ ಅವಳನ್ನು ಹತ್ತಿರ ತಗೊಂಡು ಸಮಾಧಾನ ಮಾಡ್ತಾನೆ ಅನ್ಕೋತಾ ಇದ್ಲು ಸೌರಭ್ನ. ಅದು ಅಲ್ಲೇ ದೂರದಿಂದಲೇ ನೋಡ್ತಾ ಸೌರಭ್ ಅಳ್ತಾ ಇರೋ ಅವಳಿಗೆ ಟಿಶ್ಯೂ ಕೊಟ್ಟು ಇನ್ನು ಹೋಗೋಣ ಬಾ ಅಂದ. ಮತ್ತೆ ಎಷ್ಟು ವೇರಿಯಂಟಾಗಿ ಇರೋ ಸೌರಭ್ ಕ್ಯಾರೆಕ್ಟರ್ಗೆ ಸ್ವಲ್ಪ ಸಮಯ ವಿಚಿತ್ರವಾಗಿ ನೋಡಿ ಸರಿ ಅಂತ ತಾನು ಕೊಟ್ಟ ಟಿಶ್ಯೂನಿಂದ ಕಣ್ಣು ಮೂಗು ಒರೆಸ್ಕೊಂಡು ಮತ್ತೆ ಅದೇ ಟಿಶ್ಯೂನಿಂದ ಮುಖನೂ ಕೂಡ ಒರೆಸ್ಕೊತಾ ಇದ್ಲು.
ಒರೆಸ್ಕೊಳ್ತಾ ಇದ್ದರೆ ಸೌರಭ್ ತುಂಬ ಸಿಟ್ಟಿಂದ ಮುಖನ ಮಾಡಿಕೊಂಡು ಮನ್ನೊಂದು ಮತ್ತೆ ಇನ್ನೊಂದು ಟಿಶ್ಯೂನ ತೆಗೆದುಕೊಂಡು ಅವಳ ಮುಂದೆ ಇಟ್ಟ. ಹಳೇದನ್ನು ಬಿಸಾಕಿ ಫ್ರೆಶ್ ಟಿಶ್ಯೂನಿಂದ ತನ್ನ ಮುಖವನ್ನು ಒರೆಸ್ಕೊಂಡು ಹೊರಟಳು ಸಂವೇದ. ಆ ನಂತರ ಸ್ವಲ್ಪ ಸಮಯದ ನಂತರ ಸಂವೇದಳನ್ನು ಹಾಸ್ಟೆಲ್ನಲ್ಲಿ ಡ್ರಾಪ್ ಮಾಡಿ ಅವಳ ನಂಬರ್ ತಗೊಂಡು ಕನಿಷ್ಠ ಬಾಯ್ ಕೂಡ ಹೇಳದೆ, ತನಗೆ ಹೇಳೋ ಅವಕಾಶ ಕೂಡ ಕೊಡದೆ ಹೋಗೇ ಬಿಟ್ಟ ಸೌರಭ್. ಸೌರಭ್ ಕಾರ್ ಡ್ರೈವ್ ಮಾಡ್ತಾ ತನಗೆ ಸಂವೇದ ಜೊತೆ ಮೊದಲ ಪರಿಚಯ ನೆನೆಸ್ಕೊಂಡ. ಈ ಕತೆ ಮುಂದುವರೆಯೋದು, ಮುಂದೆ ಏನಾಯಿತು ಅನ್ನೋದನ್ನು ತಿಳ್ಕೊಳ್ಳಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.